ಎಲ್ಲರಿಗೂ ನಮಸ್ಕಾರ. 2025ರ ಮೊದಲನೇ ದಿನ ಇವುಗಳನ್ನು ನೋಡಿದರೆ ಬಯಸಿದ್ದೆಲ್ಲ ಆಗತ್ತೆ. ಹೊಸ ವರ್ಷ 2025ರ ಮೊದಲನೇ ದಿನದಂದು ನಿಮಗೆ ಇವುಗಳು ಕಾಣಿಸಿಕೊಂಡರೆ, ಈ ಶಬ್ದಗಳು ಕಾಣಿಸಿಕೊಂಡರೆ ಈ ವರ್ಷ ನಿಮ್ಮ ಅದೃಷ್ಟ ಹೊಳೆಯಲಿದೆ, ಧನಾಗಮನವಾಗುವುದು. 2025ರ ಮೊದಲನೇ ದಿನ ನಾವು ಏನನ್ನು ನೋಡಿದರೆ ವರ್ಷ ಪೂರ್ತಿ ಶುಭವಾಗುವುದು? ಇವುಗಳು ನಿಮಗೆ ಅದೃಷ್ಟದ ಸೂಚನೆಗಳು. ಜಗತ್ತಿನ ಪ್ರತಿಯೊಬ್ಬರೂ 2025ರ ಹೊಸ ವರ್ಷವನ್ನು ನೋಡಲು ಕಾತುರದಿಂದ ಕಾಯುತ್ತಿದ್ದಾರೆ. ಹೊಸ ವರ್ಷವಾದರೂ ಜೀವನದಲ್ಲಿ ಮಂಗಳಕರ ಘಟನೆಗಳು ಸಂಭವಿಸಲಿ, ಜೀವನ ಚೆನ್ನಾಗಿರಲಿ ಎಂದು ಎಲ್ಲರೂ ಬಯಸುತ್ತಾರೆ. ಆದರೆ ಹೊಸ ವರ್ಷ ಹೀಗೆ ಇರುತ್ತದೆ ಎಂದು ಹೇಳುವುದು ತುಂಬಾ ಕಷ್ಟ. ಪಾಲಿಗೆ ಬಂದಿದ್ದೇ ಪಂಚಾಮೃತವೆಂದು ಎದುರಾಗುವ ಎಲ್ಲ ಸುಖ ದುಃಖಗಳನ್ನು ಅನುಭವಿಸಲೇಬೇಕು. ನಮ್ಮ ಪಾಲಿಗೆ ಹೊಸ ವರ್ಷ ಅದೃಷ್ಟದ ವರ್ಷವಾಗಿದ್ದರೆ ಆರಂಭಕ್ಕೂ ಮುನ್ನ ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ಇಂತಹ ಸೂಚನೆಗಳು ನಿಮಗೂ ಕಾಣಿಸಿಕೊಂಡಿವೆಯೇ? ಹೊಸ ವರ್ಷದ ಮೊದಲನೆಯ ದಿನ ನಿಮ್ಮ ಮನೆಯಲ್ಲಿ ಹಕ್ಕಿಯ ಗೂಡನ್ನು ನೀವು ನೋಡಿದರೆ ಅದು ದೇವರಿಂದ ನಿಮಗೆ ಬಂದಿರುವ ಸಕಾರಾತ್ಮಕ ಸಂಕೇತವಾಗಿದೆ. ಇದು ನಿಮ್ಮ ಒಳ್ಳೆಯ ದಿನಗಳು ಬರಲಿವೆ ಎಂಬುದರ ಸಂಕೇತವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಮನೆಯಿಂದ ಗೂಡು ತೆಗೆಯುವ ಬದಲು ಅದನ್ನು ಸುರಕ್ಷಿತ ಸ್ಥಳದಲ್ಲಿ ಇಡಬೇಕು ಹಾಗೂ ಅದಕ್ಕೆ ಹಾನಿಯಾಗದಂತೆ ನೋಡಿಕೊಳ್ಳಬೇಕು. ವರ್ಷದ ಮೊದಲ ದಿನದಂದು ಈ ಶಬ್ದಗಳನ್ನು ಕೇಳುವುದು. ಕೆಲವೊಂದು ವಿದ್ವಾಂಸರ ಪ್ರಕಾರ ಹೊಸ ವರ್ಷದ ಮೊದಲ ದಿನದಂದು ನಿಮ್ಮ ಕಣ್ಣುಗಳು ದೇವಾಲಯದ ಗಂಟೆ ಅಥವಾ ಶಂಖದ ಶಬ್ದದೊಂದಿಗೆ ತೆರೆದುಕೊಂಡರೆ ಅದು ತುಂಬ ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪಕ್ಷಿಗಳ ಚಿಲಿಪಿಲಿ ಕೂಡ ಅಂತಹ ಮಧುರವಾದ ಧ್ವನಿಯಾಗಿದ್ದು ಇದು ಮಂಗಳಕರ ಹೊಸ ವರ್ಷದ ಸಂದೇಶವನ್ನು ತರುತ್ತದೆ. ನೀವು ಹೊಸ ವರ್ಷದ ಮೊದಲ ದಿನ ಕಣ್ಣು ಬಿಡುವ ಸಮಯದಲ್ಲಿ ಈ ಅನುಭವ ನಿಮಗೆ ದೊರೆಯಬೇಕು. ಕನಸಿನಲ್ಲಿ ಇವುಗಳು ಕಾಣಿಸಿಕೊಳ್ಳುವುದು. ಡಿಸೆಂಬರ್ 31ರ ರಾತ್ರಿ ಮಲಗುವಾಗ ನಿಮ್ಮ ಕನಸಿನಲ್ಲಿ ಚಿನ್ನ, ಬೆಳ್ಳಿ ಅಥವಾ ಹಣದ ಅಂಗಡಿಗಳನ್ನು ನೀವು ನೋಡಿದರೆ ಅದು ಹೊಸ ವರ್ಷದಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ನಿಮ್ಮ ಸಂಪತ್ತು ಹೆಚ್ಚಾಗುವುದು, ಧನಾಗಮನವಾಗುವುದು ಮತ್ತು ನಿಮ್ಮ ಆಯ್ಕೆಯ ಜೀವನ ಸಂಗಾತಿಯನ್ನು ನೀವು ಪಡೆಯಬಹುದು ಎಂಬುದರ ಇದರ ಸೂಚನೆಯಾಗಿದೆ. ಪೂಜೆ ಮತ್ತು ಹವನಗಳನ್ನು ನೋಡುವುದು. ಮನೆಯಿಂದ ಹೊರಬಂದ ನಂತರ ದೇವಸ್ಥಾನದಲ್ಲಿ ಪೂಜೆ ಅಥವಾ ಹವನವನ್ನು ನೀವು ನೋಡಿದರೆ ಅದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ದೇವರು ನಿಮ್ಮ ಬಗ್ಗೆ ಸಂತೋಷ ಪಡುತ್ತಾರೆ ಮತ್ತು ಮುಂದಿನ ದಿನಗಳಲ್ಲಿ ಅವರು ತನ್ನ ಆಶೀರ್ವಾದವನ್ನು ನಿಮ್ಮ ಮೇಲೆ ಧಾರೆ ಎರೆಯುತ್ತಾರೆ. ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಬಿಳಿ ಹೂವು ಅಥವಾ ಬಿಳಿ ಆನೆಯನ್ನು ನೋಡುವುದು. ನೀವು ಮುಂಜಾನೆ ಬಿಳಿ ಹೂವುಗಳು ಅಥವಾ ಯಾವುದೇ ಬಿಳಿ ಬಣ್ಣದ ಆನೆಗಳ ಚಿತ್ರಗಳನ್ನು ನೋಡಿದರೆ ಅದನ್ನು ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಲು ಬರುತ್ತಿದ್ದಾರೆ ಮತ್ತು ನಿಮ್ಮ ಅದೃಷ್ಟದ ಬಾಗಿಲು ತೆಗೆಯುವ ಸಮಯ ಬಂದಿದೆ ಎಂದು ಇವುಗಳ ಮೂಲಕ ಸೂಚಿಸುತ್ತಾರೆ ಎಂದು ಹೇಳಲಾಗುತ್ತದೆ. 2025ನೇ ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನೇ ತರಲಿ. ಹೊಸ ವರ್ಷಕ್ಕೆ ಹರುಷವನ್ನು ತರುವ ಶುಭ ಸಂಕೇತಗಳನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.